ಜಗದ್ಗುರು ಶ್ರೀ ಮೌನೇಶ್ವರ ವಚನ ಮಾಲಿಕೆ ಸರಣಿ ಸಂಚಿಕೆ. ಅದಕ್ಕೆ ಅದೇ ಸಾಕ್ಷಿ, ಕದಕ್ಕೆ ನೂಕುವುದೇ ಸಾಕ್ಷಿ. ಬದುಕು ಬಯಲಾಗಿ ಹೋಗುವುದಕ್ಕೆ ದುಷ್ಕರ್ಮ ಅದಕ್ಕೆ ಬಂತಯ್ಯ ಬಸವಣ್ಣ. ವಚನದ ಅರ್ಥ: ಭೂಮಿಯ ಮೇಲೆ ಹುಟ್ಟಿದ ಪ್ರತಿಯೊಂದು ವಸ್ತುವಿಗೂ ಅದರದೇ ಆದ ಸ್ವಭಾವ ಹಾಗೂ ಮಹತ್ವವಿರುತ್ತದೆ. ಯಾವುದೂ ಶ್ರೇಷ್ಠವೂ ಅಲ್ಲ, ಕನಿಷ್ಠವೂ ಅಲ್ಲ. ಸತ್ಯಕ್ಕೆ ಸತ್ಯವೇ ಸಾಟಿ ಹಾಗೂ ಸತ್ಯದಂತೆ ಕದಕ್ಕೆ ನೂಕುವುದೇ ಸತ್ಯ. ಇಂತಹ ತನ್ನದೇ ಆದ ಅಸ್ತಿತ್ವ, ಸ್ವಭಾವ ಹಾಗೂ ಮಹತ್ವವಿರುವ ಬದುಕನ್ನು ಸತ್ಕರ್ಮಗಳಿಂದ ರೂಪಿಸಿಕೊಳ್ಳಬೇಕೇ ಹೊರತು ದುಷ್ಕರ್ಮಗಳಿಂದ ಹಾಳು ಮಾಡಿಕೊಳ್ಳಬಾರದು ಎನ್ನುವುದು ಈ ವಚನದ ಅರ್ಥವಾಗಿದೆ.